ಮಳೆ ಅಬ್ಬರ ಕಡಿಮೆಯಾದರೂ ಮತ್ತೆ ಕೊಯ್ನಾ ಜಲಾಶಯದಿಂದ 42,000 ಕ್ಯೂಸೆಕ್ ನೀರು ಬಿಡುಗಡೆ. ಕೃಷ್ಣಾ ನದಿಯ ನೀರಿನ ಮಟ್ಟದಲ್ಲಿ ಏರಿಕೆಯಾಗುವ ಸಾಧ್ಯತೆ. ಮಹಾರಾಷ್ಟ್ರ ರಾಜ್ಯದ ಸತಾರಾ ಜಿಲ್ಲೆಯಲ್ಲಿ ಮಳೆಯ ಅಬ್ಬರ ಕಡಿಮೆಯಾದರೂ ಕೊಯ್ನಾ ಅಣೆಕಟ್ಟಿಗೆ ನೀರಿನ ಒಳಹರಿವು ನಿರಂತರವಾಗಿದೆ. ಇದರಿಂದಾಗಿ ಅಣೆಕಟ್ಟೆಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಸಂಗ್ರಹವಾಗತೊಡಗಿದೆ. ಹಾಗಾಗಿ ಕೊಯ್ನಾ ಅಣೆಕಟ್ಟಿನಿಂದ ಹೊರಹರಿವು ಸುಮಾರು 42,000 ಕ್ಯೂಸೆಕ್ಗೆ ಏರಿಕೆಯಾಗಿದೆ. ಹೌದು, ಉರ್ಮೋಡಿ ಅಣೆಕಟ್ಟಿನಿಂದಲೂ ನೀರು ಬಿಡಲಾಗುವುದು. ಅದೇ ರೀತಿ ಮಹಾಬಲೇಶ್ವರದಲ್ಲಿ 24 ಗಂಟೆಗಳಲ್ಲಿ 158 ಮಿಲಿಮೀಟರ್ ಮತ್ತು ನವಜಾದಲ್ಲಿ 107 ಮಿಲಿಮೀಟರ್ ಮಳೆ ದಾಖಲಾಗಿದೆ. ಕಳೆದ ವಾರ ಜಿಲ್ಲೆಯಲ್ಲಿ ಭಾರೀ ಮಳೆಯಾಗಿತ್ತು. ಪಶ್ಚಿಮದ ಕಾಸ್, ಬಮ್ನೋಳಿ, ತಪೋಲಾ, ನವಜಾ, ಕೊಯ್ನಾ ಪ್ರದೇಶಗಳಲ್ಲಿ ಜನಜೀವನ ಅಸ್ತವ್ಯಸ್ತಗೊಂಡಿತು. ಅಲ್ಲದೆ ಪ್ರಮುಖ ಅಣೆಕಟ್ಟುಗಳಾದ ಕೊಯ್ನಾ, ಧೋಮ್, ಬಲ್ಕ್ವಾಡಿ, ಕನ್ಹೇರ್, ಉರ್ಮೋಡಿ, ತಾರ್ಲಿ ಮುಂತಾದವುಗಳಲ್ಲಿ ನೀರಿನ ಸಂಗ್ರಹವು ಹೆಚ್ಚಿನ ಪ್ರಮಾಣದಲ್ಲಿ ಹೆಚ್ಚಾಗಿದೆ. ಹೀಗಾಗಿ ನೀರಿನ ಮಟ್ಟವನ್ನು ನಿಯಂತ್ರಿಸಲು ಅಣೆಕಟ್ಟುಗಳಿಂದ ನೀರು ಬಿಡುವ ಕೆಲಸ ಮಾಡಬೇಕಿತ್ತು. ಸದ್ಯ ಮಳೆಯ ತೀವ್ರತೆ ಕಡಿಮೆಯಾದರೂ ಅಣೆಕಟ್ಟೆಯ ಒಳಹರಿವು ಹಾಗೆಯೇ ಇದೆ. ಇನ್ನು ಮಂಗಳವಾರ ಬೆಳಗಿನವರೆಗೆ 24 ಗಂಟೆಗಳಲ್ಲಿ ಕೊಯ್ನಾ ನಗರದಲ್ಲಿ 107 ಹಾಗೂ ನವಜಾದಲ್ಲಿ 99 ಮಿಲಿಮೀಟರ್ ಮಳೆ ದಾಖಲಾಗಿದೆ. ಅದರಿಂದ ಕೊಯ್ನಾಗೆ ಜೂನ್ 1ರಿಂದ ಇಲ್ಲಿಯವರೆಗೆ ನವಜ 3583, ಇಲ್ಲಿ 4154 ಮಿಲಿಮೀಟರ್ ಮಳೆಯಾಗಿದೆ. ಆದ್ದರಿಂದ ಮಹಾಬಲೇಶ್ವರದಲ್ಲಿ ಇದುವರೆಗೆ 3913 ಮಿಲಿಮೀಟರ್ ಮಳೆಯಾಗಿದೆ. ವಾಯಿ ತಾಲೂಕಿನ ಧೋಮ್ ಡ್ಯಾಂ ಜಲಾನಯನ ಪ್ರದೇಶದಲ್ಲೂ ಮಳೆ ಮುಂದುವರೆದಿದೆ. ಮಂಗಳವಾರ ಬೆಳಗ್ಗೆ ಅಣೆಕಟ್ಟೆಯಲ್ಲಿ ಶೇಕಡ 82.58ರಷ್ಟು ನೀರಿನ ಮಟ್ಟ ಇತ್ತು. ಅಣೆಕಟ್ಟಿನಲ್ಲಿ ನೀರಿನ ಮಟ್ಟ ನಿಯಂತ್ರಿಸಲು ಒಟ್ಟು 300 ಕ್ಯೂಸೆಕ್, ಆಸರೆ ಸುರಂಗದಿಂದ 100 ಕ್ಯೂಸೆಕ್ ಹಾಗೂ ಪವರ್ ಹೌಸ್ನಿಂದ 200 ಕ್ಯೂಸೆಕ್ ನೀರು ಬಿಡಲಾಗಿದೆ. ಅಲ್ಲದೆ ಸಂಜೆ ವೇಳೆಗೆ ಸಂದ್ವಾದಿಂದ ಡಿಸ್ಚಾರ್ಜ್ ಮಾಡಲು ಯೋಜಿಸಲಾಗಿತ್ತು. ಇದರಿಂದ ಕೃಷ್ಣಾ ನದಿ ನೀರಿನ ಮಟ್ಟ ಹೆಚ್ಚಾಗಲಿದೆ. ಹಾಗಾಗಿ ನದಿ ತೀರದ ನಾಗರಿಕರಿಗೆ ಜಿಲ್ಲಾಡಳಿತ ಎಚ್ಚರಿಕೆ ನೀಡಿದೆ. ಇನ್ನು ಚಿಕ್ಕೋಡಿ ಗಡಿಯಲ್ಲಿ ಕೃಷ್ಣಾ ನದಿಯ ನೀರಿನ ಏರಿಕೆಯಾಗಲಿದೆ. ಮತ್ತೆ ಪ್ರವಾಹದ ಭೀತಿ ಚಿಕ್ಕೋಡಿಯಲ್ಲಿ ಶುರುವಾಗಿದೆ.